ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿಶೇಷ ಜಾನಪದ ಉತ್ಸವ. ನಮ್ಮ ಮೂಲ ಜಾನಪದ ಸಂಸ್ಕೃತಿಯನ್ನು ಉಳಿಸುವ ಮೂಲಕ ಮುಂದಿನ ತಲೆಮಾರಿಗೆ ನೀಡಬೇಕಿದೆ ಅಂತ ರಂಗಕರ್ಮಿ ಬಿ ಜಯಶ್ರೀ ಅವರು ತಿಳಿಸಿದರು. ಅವರು ಗುಬ್ಬಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಗಿ, ಭತ್ತದ ರಾಶಿಗೆ ಪೂಜೆ ಸಲ್ಲಿಸಿ ಜಾನಪದ ಉತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ವಿದ್ಯಾರ್ಥಿಗಳು ಚಲನಚಿತ್ರ ಗೀತೆಗಳು, ಪಾಶ್ಚಿಮಾತ್ಯ ಗೀತೆಗಳಿಗೆ ಮಾರು ಹೋಗದೆ ನಾಟಕ, ರಂಗಭೂಮಿ, ಜಾನಪದ ಹಾಡು, ಕಲೆ, ಸೋಬಾನಪದ ಹೀಗೆ ಮುಂತಾದವುಗಳನ್ನು ಕಲಿಯುವ ಮೂಲಕ ಜಾನಪದ ಸೊಗಡನ್ನು ಉಳಿಸಬೇಕು ಅಂತ ಹೇಳಿದರು. ಪ್ರಾಂಶುಪಾಲ ಪ್ರಸನ್ನ ಕುಮಾರ್ ಅವರು ಕೂಡ ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ಸೂಕ್ತ ಪ್ರತಿಭೆ ಅಡಕವಾಗಿದ್ದು ಶಿಕ್ಷಣದ ಜೊತೆಗೆ ನಮ್ಮ ಸಂಸ್ಕೃತಿಯನ್ನು ಉಳಿಸುವ ಕೆಲಸವನ್ನು ವಿದ್ಯಾರ್ಥಿಗಳಿಗೆ ಮಾಡಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲ Prasanna Kumar, doctor O Nagaraj, professor Kariyanna, Sridhar Doddathimmaiah, Tamate Narasamma, Shivaiah, Shivaswamy, ಉಪನ್ಯಾಸಕರು, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ನಿಜವಾಗ್ಲೂ ಒಂದು ಜಾನಪದ ಗೀತೆ ಅಥವಾ ಕನ್ನಡ ಗೀತೆ ಯಾರಿಗೆ ಹಾಡಕ್ಕೆ ಬರುತ್ತೆ ಗೊತ್ತಿಲ್ಲ. ಎಲ್ಲರೂ ಒಂದು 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 ಮೂರು ಮೂರು ಜನ ಸೇರಿಕೊಂಡು ಒಂದು ತಂಡ ಕಟ್ಟಿ, ಒಂದು ನಿಮ್ಮದೇ ಆದಂಥ ಒಂದು ತಂಡ ಕಟ್ಟಿ, ಅಥವಾ ಅಲ್ಲಿ ಗುಬ್ಬಿಲಿ ಬಂದು ಒಂದು ಒಂದು ತಂಡ ಕಟ್ಟಿ, ನಾವೆಲ್ಲ ಬೇಕಾದ್ರೆ ನಿಮಗೊಂದು ವರ್ಕ್ಶಾಪ್ ಮಾಡ್ತೀವಿ. ಆ ವರ್ಕ್ಶಾಪಲ್ಲಿ ಯಾರ್ಯಾರು ಚೆನ್ನಾಗಿ ಮಾಡ್ತೀವಿ, ಯಾರ್ಯಾರು ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ, ಬರೀ ಶೋಕಿಗೆ ಬರುವಂಥವ್ರಲ್ಲ, ಸುಮ್ಮನೆ ನೋಡೋಣ ಹೆಂಗೆ ಕಲಿಸ್ತಾರೆ ಬರುವಂಥವ್ರನ್ನ ನಾವು ಸೆಲೆಕ್ಟ್ ಮಾಡಿ ಅಲ್ಲೊಂದು ತಂಡ ಕಟ್ತೀವಿ. ದಯವಿಟ್ಟು ಅದಕ್ಕೆ ಇಷ್ಟ ಇದ್ದರೆ ರಾಜೇಶ್ ಅವ್ರ ಹತ್ರ ಮಾತಾಡಿ ಒಂದು ಕಳಿಸ್ಕೊಡಿ. ಒಂದು 5 ಜನನು ಒಂದು ತಂಡ ಕಟ್ಟೋಣ. ಇಂಥ ಸಮಯದಲ್ಲಿ ಒಂದು ಪುಟ್ಟದು ಸ್ಕಿಟ್ ಆಗಲಿ, ನಾಟಕ ಆಗಲಿ, ನಿಮ್ಮದೇ ಆದಂಥ ಒಂದು ಸಬ್ಜೆಕ್ಟನ್ನು ತಗೊಂಡು ಇಲ್ಲಿ ನಾಟಕ ಆಗ್ಬೋದು, ಅದನ್ನು ಡೈರೆಕ್ಟ್ ಮಾಡ್ಬೋದು ಬೇಕಾದ್ರೆ, ಆಗ್ಬೋದಾ? ಸೊ ಇದಿಷ್ಟನ್ನು ಹೇಳಿ ನಿಮಗೆ ಭಾಳ ಪ್ರೀತಿಯಿಂದ ಕರೆಸ್ತೀನಿ. ನನ್ನನ್ನು ಹಿಂದೆ ಕೂತಿರೋರು ಹುಡುಗರು ಬೈಕೋತಾ ಇದ್ದಾರೆ, ಬೈಕೊಳ್ಳಿ, I don't mind. ನೀವು ಬೈಕೊಂಡ್ರು ನನಗದು ಆಶೀರ್ವಾದನೇ. ಏಕೆಂತಂದರೆ ಬೈಯೋರು ಇರಬೇಕಂತೆ, ನಿಂದಕರಿರಬೇಕಯ್ಯ, ನಿಂದಕರಿರಬೇಕು, ಆಗಲೇ ನಮಗೆ ನಮ್ಮ ತಪ್ಪು ಗೊತ್ತಾಗೋದು.
ಸೊ ಎನಿವೆ, ನಾನು ಬಂದಿದ್ದೀನಿ, ಏನಪ್ಪ ಗೋಮಾ ಬಂದು ಬರೀ ಹಿಂಗೆ ಬರ್ತಾನೆ ಅನ್ನೋ ಬೈಯಕ್ಕೆ ಶುರು ಮಾಡ್ಬಿಡ್ತಾರೆ ಅಂತ ಅನ್ಕೋಬೇಡಿ. ವಿಷಯ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಇನ್ಮೇಲಾದರೂ ನಿಮ್ಮ ಮನಸ್ಸುಗಳನ್ನು ಅಳವಡಿಸ್ಕೊಳ್ಳಿ, ಆಗ ನನಗೂ ಖುಷಿಯಾಗುತ್ತೆ. ಸುಮ್ಮನೆ ನನ್ನನ್ನು ಕರೆದ್ಬಿಟ್ಟು ಈ ಥರ ಅಂದ್ಬಿಟ್ರೆ ನನಗೆ ನೋವಾಗುತ್ತೆ ಅಷ್ಟೇ. ನಾನು ನೋವನ್ನು ಹೇಳ್ಕೊಂಡೆ ಹಂಚ್ಕೊಂಡಿದ್ದೀನಿ ವಿನಃ ನಿಮ್ಮನ್ನು ಯಾರನ್ನೂ ನಾನು ಬೈದಿಲ್ಲ. ನೀವು ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಬಿಡ್ಬೋದು, ನಾನು ಯಾರಿಗೂ ಫೋರ್ಸ್ ಮಾಡುವಂಥವರಲ್ಲ. ಓಕೆ, ತುಂಬ ಖುಷಿಯಾಯಿತು. ತುಂಬ ಪ್ರೀತಿಯಿಂದ ಇವೆಲ್ಲ ಮಾಡಿದ್ದೀರಾ. ರಂಗೋಲಿ ನೋಡಿದೆ, ಬಹಳ ಖುಷಿಯಾಯಿತು. ಪ್ರೀತಿ, ವಾತ್ಸಲ್ಯ, ಆತ್ಮೀಯತೆಯಿಂದ ಬಂದು ನಗನಗ್ತಾ ನಿಜವಾದ ಇವತ್ತು ಖುಷಿಯಾಯಿತು. ಅಷ್ಟು ಸಂತೋಷದ ಮನಸ್ಸು ತುಂಬಿದ ನೀವುಗಳನ್ನು ನೋಡಿ ನನಗೆ ಬಹಳ ಖುಷಿಯಾಯಿತು. ಆದರೆ ಎಲ್ಲೋ ಒಂದು ಕಡೆ ಕೊರಗು ನನಗೆ ಕೊರಿತಾ ಇದೆ. ಜನಪದ ಉತ್ಸವ ಅಂತ ಅಂದರೆ ಎಲ್ಲರ ಮನೆಯಿಂದಲೂ ಸೇರು, ಪಾರು, ಚಪಾತಿ, ಒನಕೆ ಎಲ್ಲನೂ ತಂದಿದ್ದೀರಿ. ನೃತ್ಯ ಯಾಕೆ ಸಿನಿಮಾ ಹಾಡು? ಜನಪದ ಹಾಡು ಸಿಗಲಿಲ್ವೇ? ಅಶ್ವಥ್ ಅವರು ಹಾಡಿದ್ದಾರೆ ಅಲ್ವಾ? ಸಂಗೀತ ಕಟ್ಟಿಯವರು ಹಾಡಿದ್ದಾರೆ. ನಿಮಗೆ ಜನಪದ ಹಾಡುಗಳೇ ಸಿಗಲಿಲ್ವಾ? ಸ್ವಲ್ಪ ಯೋಚನೆ ಮಾಡಿ. ಇಷ್ಟೆಲ್ಲ ಮಾಡಿ ನೀವು ಜನಪದದ ಬಗ್ಗೆ ಯಾವ ಥರದ ಉತ್ಸವ ಮಾಡ್ತಾ ಇದ್ದೀರಾ? ಇನ್ವಿಟೇಷನಲ್ಲಿ ಜನಪದ ಗೊಂಬೆಗಳನ್ನು ಹಾಕ್ಬಿಟ್ರೆ, ಅಂದರೆ ಕಾಲೇಜಿನಲ್ಲಿ ಮಾಡಿಸ್ತಾ ಇರೋದು ಪರಂಪರೆ, ಸಂಸ್ಕೃತಿ ನಮ್ಮ ಯಂಗ್ಸ್ಟರ್ಸ್ಗೆ, ಯುವಕರಿಗೆ, ಯುವತಿಯರಿಗೆ ಗೊತ್ತಾಗಲಿ ಅಂತ. ನೀವು ಅದನ್ನೇ ನೆಗ್ಲೆಕ್ಟ್ ಮಾಡಿಬಿಟ್ರೆ ಹೇಗೆ ಅಲ್ವಾ? ನಾನೇನಾದರೂ ಆಗಿದ್ದಿದ್ರೆ ಖಂಡಿತ ರಂಗಗೀತೆಗಳ ಬಗ್ಗೆ ನಾನು ನೃತ್ಯ ಮಾಡಿಸ್ತಾ ಇದ್ದೆ, ಅಥವಾ ಜನಪದ ಶೈಲಿಯ ನೃತ್ಯ ಮಾಡಿಸ್ತಾ ಇದ್ದೆ. ಜನಪದನ ಕಲಿಬೇಕಾಗುತ್ತೆ. ಸಿನಿಮಾ ಹಾಡನ್ನ, ಸಿನಿಮಾದ ಡ್ಯಾನ್ಸ್ಗಳನ್ನು ನೀವು ಮಾಡಿಕೊಂಡು ಜನಪದ ಗೀತೆ ಅಂದರೆ ನೀವೇನು ಕಲಿತ್ರಿ?
ಬಾಳೆ ಬಾಳೆ ಬಾಳೆ.